ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸಮಯದಲ್ಲೇ ನಾವಿದ್ದೇವೆ. ಒಂದು ಬೇಸರ ಅಂದರೆ ನ್ಯಾಯಮೂರ್ತಿಗಳಿಗೆ ಒಂದು 2 ಗಂಟೆ ನಾವು ನಿಮ್ಮ ಮಾತು ಕೇಳಿದ್ರೆ ನಮಗೆ ಸಮಯ ಸಾಲುವುದಿಲ್ಲ ಸರ್. ಇನ್ನೊಮ್ಮೆ ಉಡುಪಿಗೆ ನಿಮ್ಮನ್ನು ಕರೆಸಿ ನಿಮ್ಮಿಂದ ಗೋವಿಂದಾಚಾರ್ಯ ಬಗ್ಗೆಯೇ ಒಂದು 2 ಗಂಟೆ ಮಾತು ಕೇಳಬೇಕೆಂಬ ಹಂಬಲ ನಮ್ಮದು. ನಿಮ್ಮ ಈ ಅತಿ ಬಿಡುವಿನ ಸಮಯದಲ್ಲೂ ನಮ್ಮೊಂದಿಗಿದ್ದು ಸಮಯಕ್ಕೆ ಸರಿಯಾಗಿ ಬಂದು ಎಲ್ಲವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ನಿಮಗಿದು ಪ್ರೀತಿಪೂರ್ವಕ ಧನ್ಯವಾದ. ಇವರಿಗೆ ನಮ್ಮ ವೀಣಕ್ಕ ಸ್ಮರಣಿಕೆಯನ್ನು ನೀಡುವಂತೆ ವಿನಂತಿ. ಹಾಗೆಯೇ ಸಂಧ್ಯಕ್ಕ ನಮ್ಮೊಂದಿಗೆ ಯಾವತ್ತೂ ಇದ್ದರೆ, ನಿನ್ನೆಯಷ್ಟೇ ವೀಣಕ್ಕನ ಒಂದು ದೊಡ್ಡ ಲೇಖನವನ್ನು ಉದಯವಾಣಿಯಲ್ಲಿ ಮುದ್ರಿಸಿ ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಲಿಕ್ಕೆ ತುಂಬ ಸಹಕಾರಿ ಆಗಿದ್ದಾರೆ. ಅವರಿಗೂ ವೀಣಕ್ಕ ಸ್ಮರಣಿಕೆಯನ್ನು ನೀಡುವಂತೆ ವಿನಂತಿ ಹಾಗೂ ಧನ್ಯವಾದ ಮೇಡಮ್ ಅವರೇ. ಹಾಗೆ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಸಹಕಾರವನ್ನು ನೀಡುತ್ತಾ ನಿರಂತರ ನಮ್ಮನ್ನು ಪ್ರೋತ್ಸಾಹಿಸುತ್ತಿರುವಂತಹ ಗಾಂಧಿ ಆಸ್ಪತ್ರೆಯ ಆಡಳಿತ ನಿರ್ದೇಶಕರಾದಂಥ ಡಾಕ್ಟರ್ ಹರಿಶ್ಚಂದ್ರರವರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳು. ಹಾಗೆಯೇ ವಿಶ್ವನಾಥ ಶೆಣೈಯವರು, ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಅಧ್ಯಕ್ಷರು. ಆಗ ನ್ಯಾಯಮೂರ್ತಿಗಳು ಹೇಳಿದರು, ಉಡುಪಿ ನಮನ ಹೇಳುವುದಕ್ಕಿಂತ ವಿಶ್ವ ನಮನ ಹೇಳ್ಬೋದಿತ್ತು ಅಂತ. ಆಗ ನಮ್ಮ ವಿಶ್ವನಾಥ ಶೆಣೈಗೆ ಭಾರಿ ಖುಷಿಯಾಗಿತ್ತು. ಅದರಿಂದ ವಿಶ್ವನಾಥ ಶೆಣೈ ನಮ್ಮೊಟ್ಟಿಗೆ ಇದ್ದರು, ಅವರಿಗೆ ಪ್ರೀತಿಪೂರ್ವಕ ಧನ್ಯವಾದ. ಹಾಗೆ ನಮ್ಮ KP ಆಚಾರ್ಯವರು, ಸಾರಿ KP Rao ಅವರು, ಇವತ್ತು ಆದಿ ಉಡುಪಿಯಲ್ಲಿ 8:30 ಗಂಟೆಗೆ ನಾವು ನಮ್ಮ ಮೆರವಣಿಗೆಯನ್ನು ಚಾಲನೆ ಕೊಡಬೇಕು ಬನ್ನಿ ಅಂತ ಹೇಳುವಾಗ 7:30 ಗಂಟೆಗೆ ಬಂದು ನಮ್ಮೊಂದಿಗಿದ್ದಾರೆ. ಇನ್ನು ಸಾಯಂಕಾಲ ನಾವು ಹೋಗುವವರೆಗೆ ಅವರು ಇಲ್ಲಿಂದ ಈ ಹಾಲ್ ಬಿಡೋದಿಲ್ಲ ಸರ್. ಅವರ ಒಂದು ವಿಶೇಷ ಆಸಕ್ತಿಗೆ ಪ್ರೀತಿಪೂರ್ವಕ ಧನ್ಯವಾದ ಸರ್. ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಸ್ಟ್ರೋ ಮೋಹನ್ ಇವರಿಗೊಂದು ಕೊಟ್ಟು ಬಿಡಿ ವೀಣಕ್ಕ. ಹಾಗೆ Bannanje govindacharya pratishtana Bengaluru ಇದರ ಅಧ್ಯಕ್ಷರಾದಂಥ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರಿಗೂ ಸ್ಮರಣಿಕೆಯನ್ನು ನೀಡುವಂತೆ ವಿನಂತಿ. ಹಾಗೆ ಇಷ್ಟು ಹೊತ್ತು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ಪೂರ್ಣಿಮಾ ಜನಾರ್ದನ್ ರವರಿಗೆ ನ್ಯಾಯಮೂರ್ತಿಗಳು ಒಂದು ಸ್ಮರಣಿಕೆಯನ್ನು ನೀಡುವಂತೆ ವಿನಂತಿ. ಯಾಕಂದರೆ ನನಗೆ ರಾತ್ರಿ ಮನೆಗೆ ಹೋಗಬೇಕು.
ಹಾಗೆಯೇ ಸ್ನೇಹಿತರೆ, ಇಷ್ಟು ಹೊತ್ತು ಅತಿ ಪ್ರೀತಿಯಿಂದ ನಮ್ಮೊಂದಿಗಿದ್ದು ಈ ಕಾರ್ಯಕ್ರಮವನ್ನು ಸಹಕರಿಸಿದ್ದೀರಾ. ಸಾಯಂಕಾಲ 7 ಗಂಟೆಯವರೆಗೆ ಇದೇ ರೀತಿಯ ಪ್ರೋತ್ಸಾಹವನ್ನು ನೀಡುವಂತೆ ವಿನಂತಿ. ಮಾಧ್ಯಮ ಮಿತ್ರರು ನಮ್ಮೊಂದಿಗಿದ್ದಾರೆ, ಎಲ್ಲರೂ ಕೂಡ ಬೆಳಿಗ್ಗೆ ಬಂದಿದ್ದಾರೆ, ಅವರಿಗೂ ಧನ್ಯವಾದ. ಎಲ್ಲ ಸಭಾದಸರಿಗೂ ಹಾಗೂ ಸಭೆಯಲ್ಲಿರುವಂಥ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ಮುಂದಿನ ಕಾರ್ಯಕ್ರಮ ಕವಿತಾ ಮೇಡಮ್ ಅವರಿಂದ.